ಮೂಲಸೌಲಭ್ಯ ಮರೀಚಿಕೆ;ಸೌಲಭ್ಯಗಳಿಲ್ಲದ ಪುಟ್ಟಗ್ರಾಮ ದಲಿತರು ವಾಸವಾಗಿರುವ ಸಣ್ಣ ಗ್ರಾಮದ ಕಡೆಗೆ ತಿರುಗಿ ನೋಡದ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆನೇಕಲ್ ಅಂಬೇಡ್ಕರ್ ಸಂಘ ಆಕ್ರೋಶ. ಚಿಂತಾಮಣಿ: ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳಿಗೆ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡುತ್ತಿದ್ದರೂ ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಿನಿ ಕಮ್ಮಲಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಮರೀಚಿಕೆಯಾಗಿರುವುದಕ್ಕೆ ಸಾಕ್ಷಿಯಾಗಿದೆ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಗ್ರಾಮದ ಅಭಿವೃದ್ಧಿ ಕನಸಾಗಿಯೇ ಉಳಿದಿದೆ. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವಿಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಭಿವೃದ್ಧಿಯ ಹೆಸರೇ ಇಲ್ಲ. ಮಹಾತ್ಮ ಗಾಂಧೀಜಿಯವರ ಗ್ರಾಮಗಳು ಅಭಿವೃದ್ಧಿ ಹೊಂದಬೇಕು, ಗ್ರಾಮಗಳ ಅಭಿವೃದ್ಧಿಯೇ ಮೂಲ ಮಂತ್ರವಾಗಬೇಕು ಎನ್ನುವ ಸಂದೇಶವನ್ನ ಅನುಸರಿಸಿದ್ದರೆ ಎಲ್ಲಾ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗುತ್ತಿರಲಿಲ್ಲ. ನಮ್ಮ ಸಮಸ್ಯೆ ಕೇಳುವವರಿಲ್ಲ, ಅಷ್ಟು ಈ ಗ್ರಾಮ ವಂಚಿತವಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಾರೆ. ಇಂದು ಸದರಿ ಗ್ರಾಮಕ್ಕೆ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ತಂಡ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಕುಂದುಕೊರತೆಗಳ ಬಗ್ಗೆ ಸಭೆ ನಡೆಸಿದ್ದಲ್ಲದೆ, ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮರೀಚಿಕೆಯಾದ ಕಾರಣಕ್ಕೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರುಗಳು, ದಲಿತರು ವಾಸವಾಗಿರುವ ಈ ಸಣ್ಣ ಗ್ರಾಮದಲ್ಲಿ ಸ್ಮಶಾನದ ವ್ಯವಸ್ಥೆ, ಒಳಚರಂಡಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ. ಹಳ್ಳಬಿದ್ದ ರಸ್ತೆಗಳು, ನೀರು ಚಲಿಸದ ಚರಂಡಿ, ಪಾಚಿ ಕಟ್ಟಿರುವ ಗಿಡಕಂಟಿ ಬೆಳೆದಿರುವ ಕುಡಿಯುವ ನೀರಿನ ತೊಂಬೆಗಳಲ್ಲಿ ನೀರು ತುಂಬಿಸಿಕೊಳ್ಳುವ ಅನಿವಾರ್ಯತೆ, ಉರಿಯದ ಬೀದಿ ದೀಪಗಳು, ಕತ್ತಲೆಯಲ್ಲೇ ಕಾಲ ಕಳೆಯುವ ಪರಿಸ್ಥಿತಿ ಗ್ರಾಮದಲ್ಲಿ ಉಂಟಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ಕಾರವು ಕೋಟ್ಯಾಂತರ ರೂಪಾಯಿ ಅನುದಾನ ನೀಡಿದ್ದರೂ ಗ್ರಾಮ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿಲ್ಲ. ಇದಕ್ಕೆ ಅಧಿಕಾರಿಗಳ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯೇ ಮುಖ್ಯ ಕಾರಣವಾಗಿದೆ. ಅಲ್ಲದೆ ಅಭಿವೃದ್ಧಿಗಾಗಿ ಬಳಸಿದ ಅನುದಾನ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಿ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡಬೇಕಾಗಿದೆ ಎಂದು ಹೇಳಿದರು.
ಬಂಧುಗಳೇ,
ತೋರಿಸ್ತೀವಿ, ಕಾಲಿಗೆ ಬೀಳೋದಲ್ಲ, ನಿಮ್ಗೆ ತೋರಿಸ್ತೀವಿ. ಆಯ್ತು, ತೋರಿಸ್ತೀವಿ. ಕಿತ್ತಾಕ್ಬೇಡಿ, ಏನಕ್ಕೆ ಕಿತ್ತಾಕ್ತೀರಾ?
ಇದು ಅಂಬೇಡ್ಕರ್ ಭವನ ಹೇಳ್ರಿ. ಇದು ಇದೇನಪ್ಪ?
ಧಿಕ್ಕಾರ, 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 ಧಿಕ್ಕಾರ.
ಉಲ್ವಾಡಿ ಗ್ರಾಮ ಪಂಚಾಯತಿ ಪಿಡಿಒರಿಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ 420 ಪಿಡಿಒಗೆ, 420 ಪಿಡಿಒಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿಡಿಒ 8 ಪಾರ್ಟಿಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿಡಿಒ 420ಗೆ, 420ಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿಡಿಒ 8 ಪಾರ್ಟಿಗೆ, ಬೇಜವಾಬ್ದಾರಿ ತೋರ್ತಕ್ಕಂಥ ಪಿಡಿಒ ಸಾಹೇಬರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ದೀನರ ಬಂಧು ಅಂಬೇಡ್ಕರ್, ಪುಸ್ತಕದ ಪ್ರೇಮಿ ಅಂಬೇಡ್ಕರ್, ನಮ್ಮ ನಿಮ್ಮರ ನಾಯಕ ಅಂಬೇಡ್ಕರ್, ನಮ್ಮ ನಿಮ್ಮರ ನಾಯಕ ಅಂಬೇಡ್ಕರ್, ಎಲ್ಲ ಜಾತಿ ವರ್ಗದ ಮಹಾನಾಯಕ ಅಂಬೇಡ್ಕರ್, ಎಲ್ಲ ಜಾತಿ ವರ್ಗದ ಮಹಾನಾಯಕ ಅಂಬೇಡ್ಕರ್, ಎಲ್ಲ ಜಾತಿ ವರ್ಗದ ಮಹಾನಾಯಕ ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ತೊಲಗಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು. ಉಳುವಾಡಿ ಪಿಡಿಒ ತೊಲಗಲೇಬೇಕು, ತೊಲಗಲೇಬೇಕು.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಪಿಡಿಒಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್, ಜಿಂದಾಬಾದ್ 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 ಜಿಂದಾಬಾದ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಪಂಚಾಯತಿಯವರು ಹೇಳ್ತಾರೆ ಚರಂಡಿಗಳು ಕ್ಲೀನ್ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳಿ. ಬೀಜದಲ್ಲಿ ಅಧಿಕಾರಕ್ಕೆ ಬಂದಿರಬೇಕಾದ್ರೆ ಒಂದು ನಾವು ಮಾಡಿದೀವಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಆದ್ರೆ ಈ ಚರಂಡಿ ವ್ಯವಸ್ಥೆಯನ್ನು ನೋಡ್ಬೋದು. ಇದೇ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ಪಕ್ಕದಲ್ಲೇನೆ ಸ್ಮಶಾನಗಳನ್ನು ಹಾಕಿದ್ದಾರೆ, ಹಸುಗಳನ್ನೆಲ್ಲ ಕಟ್ಟಾಕ್ತಾರೆ.
ಹಸುಗಳು ಕಟ್ಟಾಕಿದ್ದಾರೆ.
ಇದನ್ನೆಲ್ಲ ಎತ್ತೆಚ್ಕೊಳ್ಬೇಕಾದವರು PDO ಅವರು. PDO ಅವರು ಹೇಳ್ತಾರೆ ಬೇಜವಾಬ್ದಾರಿಯಿಂದ ಉಡಾಫೆ ಉತ್ತರವನ್ನ ನೀಡ್ತಾರೆ. ಯಾಕಂತ ಹೇಳ್ಬಿಟ್ಟು ಹೇಳಿ ಸುಮಾರು ಸಲ ಫೋನ್ ಮಾಡಿದ್ರು ನಮ್ಗೆ ಆ ಪಂಚಾಯತಿ ನಮ್ಗೆ ಆ ಊರು ಬಂದಿಲ್ಲ, ನಮ್ಗೆ ಆ ಊರು ಹ್ಯಾಂಡ್ ಓವರೇ ಆಗಿಲ್ಲ, ಇನ್ನು ನಾವೇನ್ ಮಾಡಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ನಮ್ಗೆ ಈ ಕಂಬಾಲಪಲ್ಲಿ ಎರಡೂವರೆ ಬಂದಿಲ್ಲ, ಊರ್ ಲೆಕ್ಕಕ್ಕೆ ಇಲ್ಲ ಅಂತಾರೆ.
ಅದೇ ರೀತಿ ಕುಡಿಯೋ ನೀರು ಸಹ ಇಲ್ಲ. ಇಲ್ಲಿ ಕುಡಿಯೋ ನೀರು ಕೇಳಿದಾಗ ಅದು ಸ್ಕೀಮ್ ಬರಬೇಕು, ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಉಡಾಫೆ ಉತ್ತರವನ್ನ ನೀಡ್ತಾರೆ PDO ಅವರು. PDO ಅವ್ರಿಗೆ ಹೇಳಿ ಧಿಕ್ಕಾರ, ಊರ್ವಾಡಿ PDO ಅವ್ರಿಗೆ ಹೇಳಿ ಧಿಕ್ಕಾರ, ಊರ್ವಾಡಿ PDO ಅವ್ರಿಗೆ ಹೇಳಿ ಧಿಕ್ಕಾರ, ಊಡುವಾಡಿ PDO ಅವ್ರಿಗೆ ಹೇಳಿ ಧಿಕ್ಕಾರ, ಊಲ್ವಾಡಿ PDO ಅವ್ರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಅಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ಯಾವ್ದು ಬೇಕಾದ್ರೂ ಒಂದೊಂದು ಕಾನೂನು ಕ್ರಮ ತಗೊಂಡ್ರಿ ಅವ್ರು ಆರ್ಡರ್ ಮಾಡೋದು. ಆದ್ರೂ ಏನು ಮಾಡ್ತಿದ್ದೆ ಗೊತ್ತಿಲ್ಲ, ಅಮಾಯಕ ಗೊತ್ತಿಲ್ಲ, ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತಾರೆ. ಅವ್ರು ತಿದ್ದಾಗ ಅರಿವು ಮೂಡ್ಸಲ್ಲ ಅಂದ್ರೆ ಅಷ್ಟೇ. ಇದೇನೋ ನಾವು ಆನೇಕಲ್ಲಿಂದ ಡಾಕ್ಟರ್ BR Ambedkar ಯುವಕ ಸಂಘದ ವತಿಯಿಂದ ಎಲ್ಲ ನಾವು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಈ ಮಿನಿ ಕಂಬಳಗಳು ಆಗಮಿಸಿ ಇಲ್ಲಿ ತಕ್ಕಂಥ ಕುಂದುಕೊರತೆಗಳ ಬಗ್ಗೆ ನಾವು ಪರಿಶೀಲಿಸಿದಾಗ ಇಲ್ಲಿ ಸತ್ತಂಥ ವ್ಯಕ್ತಿಗಳಿಗೆ ಹೂಣಕ್ಕೆ ಮಶಾನ ಇಲ್ಲ, ಮತ್ತು ಇಲ್ಲಿ ಮೂಲಭೂತ ಹಕ್ಕು ವಿಚಾರದ ಬಂದಾಗ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ಲೈಟ್ ಇಲ್ಲ, ಎಲ್ಲ ಅನಾನುಕೂಲವಾಗಿದೆ. ಈ ಅನಾನುಕೂಲ ಖಂಡಿಸಿ ಹೊತ್ತು ನಾವು ಇಲ್ಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಚೇರ್ಮನ್ ಸಹ ಕರೆಸಿ ಎಲ್ಲ ಪರಿಶೀಲಿಸಿ ನಾವು ಪಂಚಾಯತಿಗೆ ನಮ್ಗೆ ಯಾರು ಇದುವರೆಗೆ ಮಾಹಿತಿ ಕೊಟ್ಟಿಲ್ಲ, ಅದು ಕೊಟ್ಟರೆ ಇದು ಕೊಟ್ಟರೆ ಉಡಾಯಿ ಪುತ್ರ ಕೊಡ್ತಾರೆ. ಅದನ್ನು ಹೇಳಿ ಇವತ್ತು ನಾವು ಧಿಕ್ಕಾರವನ್ನು ಕೂಗ್ತಾ ಧಿಕ್ಕರಿಸ್ತಾ ಇದ್ರಿ. ಸಂಘಟನೆಯಿಂದ ಅವ್ರಿಗೆ ಮೊದಲಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ರಿ. ಜೈ ಭೀಮ್.
ಜೈ ಭೀಮ್.
ತಾಲೂಕು ಕಚೇರಿ ಮೊದಲೇ ಬೃಹತ್ ಭಾರಿ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. 1000 ಜನ ಸೇರ್ಬೋದು ಅಂದಾಜಿದೆ, ಇನ್ನೂ ಹೆಚ್ಚಿನ ಜನ ಸೇರುವ ಸಾಧ್ಯತೆಗಳಿದೆ. ಅದನ್ನೀಗ ಇವತ್ತು ಏನು ಮುಂದೆ ರೂಪುರೇಷೆಗಳು ಯಾವ ಥರ ಕಾರ್ಯಕ್ರಮ ಭಾಗವಹಿಸ್ಬೋದು, ಯಾವ ಥರ ಜನ ಯಾವ ಥರ ಏನಾದ್ರು ರೂಪುರೇಷೆ ಮಾಡ್ಕೊಳ್ಬೇಕಂತ ಸಂಘಟನೆ ಮುಖಾಂತರ ಇವತ್ತು ನಾವು ಒಂದು ಸಭೆಯನ್ನು ಕರೆದಿದ್ದೀರಿ.
24ಕ್ಕೆ ಸರಿ, ಕಂಬಾಲಪಲ್ಲಿ
ವ್ಯಾಪ್ತಿಯಲ್ಲಿ ಚಿಂತಾಮಣಿ ತಾಲೂಕು ವ್ಯಾಪ್ತಿಯಲ್ಲಿ ಏನೇನು ಬಾಗರೂಪ ಸಾಗುವಳಿ ಆಗಿರ್ಬೇಕು, 94 CG ಇರಬೇಕು, ಬೇರೆ ಇನ್ಯಾವ ಮೂಲಭೂತ ವಂಚಿತರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ರಿಗೂ ಟೋಟಲ್ ಒಂದೇ ಊರಿನ ಸೀಮಿತ ಅಲ್ಲ. ನಾವು ಇಡೀ ಚಿಂತಾಮಣಿ ಏನು ತಾಲೂಕಲ್ಲಿ ಎಷ್ಟು ಇದು ಬರ್ತೇವೋ, ಎಷ್ಟು ಜನ ಬಡ ರೂಪಾಯಿಗಳು ಬಗ್ರು ಸಾಗುವಳಿ 94 C ಆಗಿರ್ಬೋದು, ಬಗ್ರು ಸಾಗುವಳಿ 53 ಆಗಿರ್ಬೋದು, ಬೇರೆ ಇನ್ಯಾವುದೇ ರೂಪದಲ್ಲಿ ಅನ್ಯಾಯ ಅಕ್ರಮ ದೌರ್ಜನ್ಯ ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಇನ್ಯಾವುದೇ ಇಲಾಖೆಗಳು ಎಲ್ಲೇ ದೌರ್ಜನ್ಯ ದಬ್ಬಾಳಿಗಳು ಆಗಿದ್ರು ಆ ವಿರುದ್ಧವಾಗಿ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.